ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಭಾಗದ ಒಂದು ಮಾನ್ವಿ ತಾಲೂಕಿನ ಅದರ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಶಿಕ್ಷಣದ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಯಶಸ್ವಿಯನ್ನು ಕಂಡಂತ ಜೀವನ ಸಂಸ್ಥೆಯ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳು ಎಂಟರಲ್ಲಿ ಬಹುಶಃ ಹೈಸ್ಕೂಲ್ಗಳು ಈ ತಮ್ಮ ಭಾಗದಲ್ಲಿವು అవగా ఈ దాసకి హైస్కూల్లను ආරම්භಿಸಬೇಕು ಅಂತ ಇದ್ದರೆ ಈಗ దాసకి ಕಾಲೇಜುಗಳನ್ನು ආරම්භwidetilde ಎಷ್ಟು ಭಯೋ ಅಷ್ಟೇ بڑے హైస్కూల్ల કારણે ఉండిపో. ಅದ್ಯಾಕಿಂತಂತ ಏನಿದೆ ಅಂತ ಸಮಯದಲ್ಲಿ ನಮ್ಮ ಓಲೇಕರ್ ಸರ್ ಅವರ ತಂದೆಯರಾಗಿರ್ತಕ್ಕಂಥ ಓಲೇಕರ್ ಅವರು ತಮ್ಮ ಮನೆಯ ಮೇಲೆ ಒಂದು ಸ್ಕೂಲ್ ಅನ್ನು ಆರಂಭಿಸಿದ್ರು ಇವತ್ತಿಗೂ ನೆನಪಿದೆ ಸೊ ಆ ಮನೆಯ ಮೇಲೆ ಒಂದು ಸ್ಕೂಲ್ ಅನ್ನು ಟೆರೆಸಿನ ಮೇಲೆ ಆರಂಭ ಮಾಡಿದ್ರು ಹೈಸ್ಕೂಲ್ ಅನ್ನು ನಾವೆಲ್ಲ ಈ ಏಳನೇ ಕ್ಲಾಸ್ ವರೆಗೆ ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ ಓದ್ತಾ ಇದ್ವಿ ಅದಾದ್ಮೇಲೆ ಹೈಸ್ಕೂಲಿಗೆ ನಾವು ವೆಂಕಟೇಶ್ವರ ಸ್ಕೂಲಿಗೆ ಬರ್ತಾ ಇದ್ವಿ ಅವರ ಗುಣಮಟ್ಟದ ಶಿಕ್ಷಣ ಕೊಡುವ ಶಾಲೆಗಳಲ್ಲಿ ಈ ಗುಡಿಯ ಮುಂದೆ ಒಂದು ಭಾಗದಲ್ಲಿ ವರ್ಷ ಎಂಟನೇ ತರಗತಿ ಆ ಭಾಗದಲ್ಲಿ ಹೋಗಿದ್ರೆ ಅವರೇಖರ್ ಅವರು ಬೀಗಾಠ ಮಾಡ್ತಾ ಇದ್ರುಸಲ ಸನ್ನಿವೇಶದಲ್ಲಿ ಈ ವಿದ್ಯಾರ್ಥಿಗಳ ಪ್ರತಿಯನ್ನು ಇಸ್ಕೋಬೇಕು ಅದರಲ್ಲಿ ವಿಶೇಷವಾಗಿ ಏನಂತ ಹೇಳಿದ್ರೆ ಒಂದಿನ ನೂರು ಮಧ್ಯಾಹ್ನ ನಮ್ಮ ಕ್ಲಾಸ್ ಗಳಲ್ಲಿ ಬರ್ತಾ ಇದ್ರು ಬೆಳಿಗ್ಗೆ ಗಾಂಧಿ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ದರು ಅಲ್ಲ ಸರ್ ಗಾಂಧಿ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ರು ಮಧ್ಯಾಹ್ನ ನಮ್ಮ ಪಾಠ ಮಾಡ್ಲಿಕ್ಕೆ ಬರ್ತಾ ಇದ್ರು ಒಂದಿನ ಬಂದಾಗ ಅವರು ಅದೇ ರೀತಿ ಪಾಠ ಗಣಿತ ಸಬ್ಜೆಕ್ಟ್ ಅವರು ಆದರೆ ಮಾತಾಡುವಾಗ ಅವರು ಒಂದಿನ ಏನಿದ್ರು ದೇವ್ ದೇವ್ ಎಲ್ಲಿದ್ದಾನೆ ಅಂತ ಹೇಳಿ ಕೇಳಿದ್ರು ಎಲ್ಲರೂ ನಾವು ಇಂಜಿನಿಯರಿಂಗ್ ಸರಿಯಾಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ವಿ ನಾನು ಅವ್ರು ಹೇಗೆ ಹೇಳಿದ್ರು ಅಂತ ಹೇಳಿದ್ರೆ ಯಾರ ಒಂದು ದಾರಿಯಲ್ಲಿ ಹೋಗುವಾಗ ಒಂದು ಆಕ್ಸಿಡೆಂಟ್ ಆಗ್ತದೆ ಒಂದು ಆಕ್ಸಿಡೆಂಟ್ ಆಗಾಗ ಸದ್ಯಕ್ಕೆ ನಾವು ಹೋಗಿ ಯಾರೋ ಒಬ್ಬರು ಅವರಿಗೆ ನೀರು ಕೊಡ್ತಾರೆ ಆ ನೀರು ಕುಡಿದ ಕುಡಿದಿದ್ದಕ್ಕೆ ಅವ್ರು ಬದುಕ್ತಾನೆ ಅಂತ ಹೇಳಿದ್ರೆ ಅವ್ರ ಬಾಲಿ ಒಂದೇ ದೇವ್ರ ಆಗ್ತಾನೆ ನಮ್ಮಲ್ಲೇ ದೇವರಿದ್ದಾನೆ ಅಂತ ಹೇಳುವಂತಹ ಪಾಠವನ್ನು ಎಂಟನೇ ತರಗತಿಯಲ್ಲಿ ನಮಗೆ ಓದಬೇಕಂತ ಅವರು ಬಾಲಿಂದ್ರು ಅವರು ಇವತ್ತಿಗೂ ನನಗೆ ನೆನಪಿದೆ ಇವಾಗ ಕೈಯಿಂದ ಬಂದ್ರೆ ಇಲ್ಲ ಅದ ಇದು ಮಾತ್ರ ನನಗೆ ನೆನಪಿದೆ ಸಂಸ್ಥೆ ಕಾಲೇಜ್ ಯಾಕೆ ಬೇರೆ ಕಾಲೇಜಿಂದ ಭಿನ್ನ ಆಗಿದೆ ಅಂತ ಹೇಳಿದ್ರೆ ಇದು ಅಧ್ಯಾಪಕ ನಡೆಸ್ತಾ ಇರುವಂತಹ ಕಾಲೇಜು ಸೊ ಅದನ್ನ ನಾವಿವತ್ತು ಮನಗಂಡಬೇಕಾಗಿದೆ ನಾವು ಏನ್ ಅನ್ಕೊಂಡ್ಬಿಟ್ಟಿದೀವಿ ಈ ಸಿಲೆಬಸ್ ಅಲ್ಲಿ ಏನಿದೆ ಎಕ್ಸಾಮ್ ಬಂದ್ರೆ ನಾವು ಹಿಂಗಿದ್ರು ಪಾಸ್ ಆಗ್ತೀವಿ ಕಾಲೇಜಿಗೆ ಹೋಗಿಲ್ಲ ಅಂತ ನಾವು ಇಂಟರ್ನಲ್ ಕೊಟ್ಬಿಡ್ತಾರೆ ಅಂತ ಹೇಳುವಂತಹ ಮನೋಭಾವ ಏನಿದೆ ನಮ್ಮನ್ನು ಶಿಕ್ಷಣದಿಂದ ವಂಚಿತರನ್ನ ಮಾಡ್ತಾ ಇದೆ ಅದ್ರ ಬಗ್ಗೆ ನಮಗೆ ಅರಿವಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲೇಜು ಬಡ ಪುಸ್ತಕದಲ್ಲಿ ನೀವು ತಿಳ್ಕೊಳ್ಳುವಂತದ್ದಲ್ಲ ಬದಲಾಗಿ ಆ ಗುರುಗಳ ಆ ಶಿಕ್ಷಕರ ಮತ್ತು ಅಲ್ಲಿರ್ತಕ್ಕಂತ ಅಧ್ಯಾಪಕರುಗಳ ಜೀವನದಿಂದ ನಮ್ಗೆ ಏನ್ ಕಲಿಸಿ ಸಿಗ್ತದೆ ಅವರ ಅನುಭವದಿಂದ ನಮ್ಗೆ ಏನ್ ಸಿಗ್ತದೆ ನಮ್ಮ ಸಹಪಾಠಿಗಳ ಜೀವನ ಜೀವನವನ್ನು ಕೊಡುವಂತದ್ದಾಗಿ ಅವರ ಜೀವನದಿಂದ ಪರಿಪೂರ್ಣವಾದಂತಹ ಪಾಠಗಳನ್ನು ತೆಗೆದುಕೊಳ್ಳುವಂತದ್ದಾಗಿ ಅದು ಬಹಳ ಮಹತ್ತರವಾದಂತಹ ಕೆಲಸ ಇವತ್ತು ಕಾಲೇಜುಗಳು ಶಿಕ್ಷಣ ಸಂಸ್ಥೆಗಳು ವಿಶ್ವವಿದ್ಯಾಲಯಗಳು ಮಾಡಬೇಕಾಗಿರುವಂತಹ ಕೆಲಸ ಅದು ಏನು ಅಂತ ಕೇವಲ ಪದವಿಯನ್ನು ಕೊಡುವಂತದ್ದು ವಿಶ್ವವಿದ್ಯಾಲಯದ ಕಾಲೇಜಿನ ಉದ್ದೇಶ ಆಗದೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಹೋಗ್ತಾ ಇರುವಂತಹ ಸ್ಟೂಡೆಂಟ್ ಗಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಯಾವ ರೀತಿಯಲ್ಲಿ ರೂಪಿಸಿಕೊಳ್ಳಬೇಕು ಯಾವ ರೀತಿಯಾಗಿ ಬಾಳಬೇಕು ಅಂತೇಳಿ ಹೇಳಿಕೊಳ್ಳುವಂತ ಕಾರ್ಯಗಳು ಮತ್ತು ಕಾಲೇಜು ಆಗಬೇಕಾಗಿದೆ ಈ ಒಂದು ಶಿಕ್ಷಣ ಸಂಸ್ಥೆವು ಎರಡ್ ಸಾವಿರದ ನಾಲ್ಕರಲ್ಲಿ ಶ್ರೀಮಾನ್ ದಿವಂಗತ ಬದ್ರಪ್ಪ ಭೌಂದ ಮೊದಲಿಗೆ ಪ್ರಾರಂಭಗೊಂಡಿತು ನಮ್ಮ ಒಂದು ಒಕ್ಕೂಟ ಶಿಕ್ಷಣ ಸಂಸ್ಥೆ ಪ್ರಥಮ ಬಾರಿಗೆ ಎರಡ್ ಸಾವಿರದ ಹೈಸ್ಕೂಲ್ ಪ್ರಾರಂಭವಾಯಿತು ಆಯಿತು ಶ್ರೀಯುತ ದಿವಂಗತ ಮಂಜಪ್ಪ ಓದಂಗೆ ಮನೆಯ ಮೇಲೆ ಚಿಕ್ಕದಾಗಿರ್ತಕ್ಕಂಥ ಒಂದು ರೂಮ್ಗಳನ್ನು ತಯಾರು ಮಾಡಿ ಎಂಟು ವಿದ್ಯಾರ್ಥಿಗಳಿಂದ ಈ ಸಂಸ್ಥೆ ಪ್ರಾರಂಭವಾಯಿತು ಅದೇ ರೀತಿಯಾಗಿ ಆ ಒಂದು ಆಪ್ತ ಅವಾಗ ನಮ್ಮ ದಿವಂಗತ ಮಂಜಪ್ಪ ಓದಂಗೆ ಸಾಲ ಅವರು ತಹಶೀಲ್ ಆಫೀಸ್ ಕಾರ್ಯಾಲಯದಲ್ಲಿ ಹೆಣ್ಣವರಾಗಿ ಕೆಲಸ ನಿರ್ವಹಿಸ್ತಾ ಇದ್ದರು ಅವರು ತದನಂತರ ಎರಡು ಸಾವಿರದ ಏಳರಲ್ಲಿ ನಿವೃತ್ತರಾದ ನಂತರ ಅವರು ಸಂಪೂರ್ಣವಾಗಿ ಒಂದು ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿಯನ್ನು ಹೊಂದಿಕೊಂಡು ನಂತರದಲ್ಲಿ ಎರಡು ಸಾವಿರದ ಎಂಟು ಮತ್ತು ಒಂಬತ್ತರಲ್ಲಿ ಪ್ರಾಥಮಿಕ ಶಾಲೆಯನ್ನು ಮಾಜಿ ಸರವರ ಮಾರ್ಗದರ್ಶನದಲ್ಲಿ ಮೊದಲಿಗೆ ಪ್ರಾರಂಭಿಸಿದ ಒಂದರಿಂದ ಎಂಟನೇ ತರಗತಿಯವರೆಗೆ ಇಂಗ್ಲಿಷ್ ಮತ್ತು ಮಾಧ್ಯಮದಲ್ಲಿ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸಿದರು ನಂತರದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಶ್ರೀ ಎಂ ಯು ಒಲೆಕರ್ ವೆಂಕಪ್ಪ ಹೋದೇ ಅನ್ನು ಕಾಲೇಜನ್ನು ಪ್ರಾರಂಭ ಮಾಡಿದ್ರು ನಂತರದಲ್ಲಿ ಮಹಾವಿದ್ಯಾಲಯವನ್ನು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಪ್ರಾರಂಭಿಸಿದ್ರು ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಾಗಿರ್ತಕ್ಕಂಥ ಸಮಾಚಾರ ಏನಪ್ಪ ಹದಿನಾಲ್ನ ಸಂದರ್ಭದಲ್ಲಿ ನಮ್ಮ ಭಕೀರಪ್ಪ ಸರ್ ಜೊತೆಯಲ್ಲಿ ನಾವು

ಒಂದು ಮಾರ್ಗದರ್ಶನದಲ್ಲಿ ನಾವು ಈ ವರ್ಷ ನೂರ ಸೀಟ್ಗಳನ್ನು ಈ ವರ್ಷ ನಾವು ಪಡೆದುಕೊಂಡಿದ್ದೇವೆ ಅದಕ್ಕೆ ನಮ್ಮ ದಿಶಾನ್ಸಾರ ಪಡೆ ಅಪಾರ ಇದೆ ಯಾಕಂದ್ರೆ ನೋಡೋದಕ್ಕೆ ಒಂದು ಖುಷಿ ವಿಷಯ ಏನಪ್ಪ ಅಂದ್ರೆ ಗುರು ಶಿಷ್ಯರು ಯಾರ ಅವ್ರ ಗುರುಗಳು ವಿದೇಶದಿಂದ ಅಂತಾರೆ ಯಾರಪ್ಪ ಅಂದ್ರೆ ನಮ್ಮ ಮಾಂಡೇಶ್ವರ ಸಾರವರು ಅವ್ರ ಗುರುಗಳು ಶಿಷ್ಯ ನಮ್ಮ ಶಿಷ್ಯ ಸಾರ ಅವರು ಅವ್ರು ಯಾವತ್ತಿಗೂ ಸಹಿತ ನಮ್ಮ ಶಾಲೆಯಲ್ಲಿ ಹೈಸ್ಕೂಲ್ ಓದಿದ್ದಾರೆ ವಿಶೇಷವಾಗಿ

ಟೋಟಲ್ ಒಂದು ಎರಡ್ ಐವತ್ತು ಜನ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ ಸೊ ನೀವೇ ಖರ್ಚು ಮಾಡಿ ನೀವೇ ಮಾಡ್ತಕ್ಕಂಥ ಹಬ್ಬಕ್ಕೆ ನೀವೇ ಮಾಡ್ತಕ್ಕಂಥ ಜಾತ್ರೆಗೆ ನೀವೇ ಬಂದ್ರೆ ಹೇಗೆ ನೋಡಿ ಎಷ್ಟೆಲ್ಲ ಒಂದು ಕಲ್ಯಾಣ ಮಂಟಪ ಮಾಡಿಕೊಂಡು ನಿಮಗೆಲ್ಲ ರಾಜ್ಯ ಸರ್ಕಾರ ಮಾಡಿ ಇದರ ದೊಡ್ಡ ಪ್ರೋಗ್ರಾಮ್ ಮಾಡಿದ್ರು ಸಹ ನೀವೆಲ್ಲ ವಿದ್ಯಾರ್ಥಿಗಳು ಬರದೇ ಇದ್ರೆ ಬಹಳ ಬೇಡ ಅಂತಕ್ಕಂಥ ನಮ್ಮ ತಂದೆ ಇಂಥವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವೆಲ್ಲೂ ಭಾಗವಹಿಸಿ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ